ಸಂಘಕ್ಕೆ, ಬಣಕ್ಕೆ, ಎಲ್ಲೇ ಬರಲಿ, ಎಲ್ಲೇ ಬರಲಿ, ಎಲ್ಲಿ ಬೆಳೆ ಪರಿಹಾರ ಕೊಡದಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರನ್ನ ಕಡೆಗಣಿಸಿ ನೋಡಿದಂತ ಸರ್ಕಾರಕ್ಕೆ, ರೈತರನ್ನ ಕಗ್ಗಲೆ ಎಬ್ಬಿಸಿದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರಿಗೆ ಬೆಳೆ ಪರಿಹಾರ ಕೊಡದಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಸುಳ್ಳು ಭರವಸೆ ನೀಡಿದಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಲ್ಲೇ ಬರಲಿ. ರೈತರಿಗೆ ಹಕ್ಕುಪತ್ರ ಕೊಡದಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆಳೆ ಪರಿಹಾರ ಕೊಡದಂತ ಸರ್ಕಾರಕ್ಕೆ, ಕೃಷಿ ಕಾಯ್ದೆಯನ್ನು ಹಿಂಪಡೆಯುವಂತ ಸರ್ಕಾರಕ್ಕೆ, ರೈತರಿಗೆ ಕೃಷಿ ಕಾಯ್ದೆಯನ್ನು ಹಿಂಪಡೆಯಬೇಕು, ಹಿಂಪಡೆಯಲೇಬೇಕು. ರೈತರಿಗೆ ಮಾರಕ ಆಗಿರುವಂತ ಕೃಷಿ ಕಾಯ್ದೆಯನ್ನು ಹಿಂಪಡೆಯಲೇಬೇಕು, ಪಡೆಯಲೇಬೇಕು. ಎಲ್ಲೇ ಬರಲಿ.
ಸೇನೆ ವತಿಯಿಂದ Davanagere ಜಿಲ್ಲೆಯ ಎಲ್ಲ ನನ್ನ ತಾಲೂಕಿನಿಂದ ಆಗಮಿಸತಕ್ಕಂಥ ಎಲ್ಲ ರೈತ ಬಾಂಧವರು, ನಾವು ಒಕ್ಕೊರಲ ಒತ್ತಾಯ ಸರ್ಕಾರಕ್ಕೆ ಏನಂತಂದ್ರೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಗರುಕುಂ ಏನು ಅರ್ಜಿಗಳಿದ್ದಾವೆ ಅವನ್ನ ತಕ್ಷಣವೇ ವಿಲೇವಾರಿ ಮಾಡಬೇಕು. ಹಾಗೂ ಇದುವರೆಗೂ ಕೂಡ ಈ ರಾಜ್ಯ ಸರ್ಕಾರ ಬಂದು ಇವತ್ತಿಗೆ 9 ತಿಂಗಳು ಮೇಲ್ಪಟ್ಟಾಯಿತು. ಈಗಾಗಲೇ ರಾಜ್ಯಾದ್ಯಂತ ಬರಗಾಲ ಘೋಷಿಸಿ 3.5-4 ತಿಂಗಳ ಕಳೀತಾ ಬಂದಿದೆ. ಇವತ್ತಿಗೂ ಕೂಡ ಒಂದು ಬಿಡಿಗಾಸು ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಮತ್ತು ಕೇಂದ್ರ ಸರ್ಕಾರವು ಕೂಡ ನಮಗೆ ಬರ್ತಕ್ಕಂಥ ಕೇಂದ್ರದ ನೀತಿ ಪ್ರಕಾರ, NDRF ನೀತಿ ಪ್ರಕಾರ 1 ಎಕರೆಗೆ 35,000 ರೂಪಾಯಿ ಕೇಂದ್ರ ಸರ್ಕಾರ ಏನು ಬಿಡುಗಡೆ ಮಾಡಬೇಕಾಗಿತ್ತು, ಅದು ಕೂಡ 1 ರೂಪಾಯಿ ಇದುವರೆಗೆ ಬಿಡುಗಡೆ ಮಾಡಿಲ್ಲ. ತಕ್ಷಣವೇ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಕರ್ನಾಟಕ 126 ತಾಲೂಕುಗಳಂತ ಅತಿ ಹೆಚ್ಚು ಬರಪೀಡಿತ ಅಂತೇಳಿ ಅಧಿಕೃತವಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇದುವರೆಗೂ ಕೂಡ ಘೋಷಣೆ ಮಾಡಿದ 24 ಗಂಟೆ ಒಳಗೆ ಕೂಡ ಪ್ರತಿ ವಾಡಿಕೆಯಂತೆ ಬರಗಾಲ ಘೋಷಣೆಯಾದ 24 ಗಂಟೆ ಒಳಗನೆ DC ಅವರು ಕಾರ್ಯೋನ್ಮುಖವಾಗಬೇಕಾಗಿತ್ತು. ಆದರೆ 24ಅಲ್ಲ, 4 ತಿಂಗಳಾದರೂ ಕೂಡ ಯಾವೊಬ್ಬ ಜಿಲ್ಲಾಧಿಕಾರಿ ಹಳ್ಳಿ ಕಡೆಗೆ ಬರ್ತಾ ಇಲ್ಲ, ಯಾವೊಬ್ಬ ತಹಸೀಲ್ದಾರ್ ಸರ್ವೆ ಕೂಡ ಪ್ರಾರಂಭ ಮಾಡಿಲ್ಲ. ಮತ್ತು ಗೋವುಗಳ ಬಗ್ಗೆ ಯಾವ ಜಿಲ್ಲಾಧಿಕಾರಿಗಳಿಗೆ ಇದುವರೆಗೆ ತುಟಿ ಪಿಟಕ್ ಅಂತ ಇಲ್ಲ. ತಕ್ಷಣವೇ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಮುಂದಿನ ತಿಂಗಳು 12 ಅಥವಾ 14ನೇ ತಾರೀಕು ವಿಧಾನಸಭೆ ಅಧಿವೇಶನ ಪ್ರಾರಂಭವಾಗಲಿದೆ. ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತೀರಿ. ನೀವು ಈ ಘೋಷಣೆಗಳಿಗಾಗಿ ದುಡ್ಡು ಏನಪ್ಪಾ ಅಂದ್ರೆ 52,000 ಕೋಟಿ ಏನು ವ್ಯಯ ಮಾಡಿದಿರಿ. ನಮ್ಮ ರೈತರಿಗೆ ಒಂದು ನಯ ಪೈಸೆ ಕೂಡ ಇದರಲ್ಲಿ ಸರ್ಕಾರದಿಂದ ಕೊಡ್ತಾ ಇಲ್ಲ. ನಾವು ರಾಜ್ಯಾದ್ಯಂತ ಪ್ರತಿಯೊಬ್ಬ ರೈತ ಕೂಡ 12ನೇ ತಾರೀಕಿಗೆ ಅನೌನ್ಸ್ ಆಯ್ತು ಅಂದ್ರೆ ನಾವು ವಿಧಾನಸೌಧಕ್ಕೆ ನಿಮ್ಮನ್ನು ಕಾಣಕ್ಕೆ ಬರ್ತೀವಿ. ಇಲ್ಲ 14ನೇ ತಾರೀಕಿಗೆ ಏನಾದ್ರೂ ಅನೌನ್ಸ್ ಮಾಡಿದ್ರಿ ಅಂತಂದ್ರೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ತಕ್ಷಣನೇ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಬರ ಪರಿಹಾರವನ್ನ ಈಗಲಿಂದಲೇ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಸಮಿತಿ ಮತ್ತು ತಾಲೂಕು ಸಮಿತಿ ನಮ್ಮ ರೈತ ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಓಕೆ.